ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಖಳಕುಲೇಶ್ವರನಾಗುತ್ತ ಖಳಕುಲೇಶ್ವರನಗುತ್ತ ತನ್ನಯ ಬಳಿಯೊಳಿಂದ್ರ ಪ್ರಹಸ್ತಗು ಸುರಿದ ಅಳಬಿಗೊಟ್ಟೆನ್ನೊಡನೆ ಈ ಗೆಲುವರಿಲ್ಲ.
ಓ ಪ್ರಹಸ್ತ ಖಳಕುಲೇಶ್ವರ, ಈ ಪ್ರಪಂಚದಲ್ಲಿ ಈಶ್ವರ ಬಿಟ್ಟರೆ ಖಳಕುಲೇಶ್ವರ, ಅವನೇ ರಾವಣೇಶ್ವರ.
ಪ್ರಭು, ಹಾ ಹ್ಮ್ ಓಹೋ, ಹೌದು ಹೌದು,
ಈ ವಿಶ್ವದಲ್ಲಿ ನನ್ನಂತೆ ಈಶ್ವರತ್ವವನ್ನ ಅಂದ್ರೆ ಪ್ರಭುತನವನ್ನ ಬರೆದವರು ಯಾರಿದ್ದಾರೆ ಅಂತ ಕೇಳುತ್ತೇನೆ.
ಹಾ ಹ್ಮ್ ಓಹೋ, ಹಾ
ಒಂದು ಕಾಲದಲ್ಲಿ ಈ ಲಂಕೆ ನಾಳುತ್ತಿರುವ ವೈಶ್ರವಣನ್ನ ಹೊಡೆದೋಡಿಸಿ ಬಿಟ್ಟಿದ್ದೇನೆ.
ಹ್ಮ್ ಹಾ ಹಾ
ಆ ಕಾಲದಲ್ಲಿ ಕೆಲವರು ಹೇಳಿದರು, ರಾವಣ ಅಣ್ಣನನ್ನ ಹೊಡೆದ ಬಡಿದ ಎನ್ನುವುದಾಗಿ.
ಏನಂತ? ಹ್ಮ್ ಹ್ಮ್ ಹ್ಮ್
ಅವರಿಗೇನು ಗೊತ್ತು ರಾಜಕೀಯ?
ಅಷ್ಟೇ.
ದೊಡ್ಡ ಮೀನೊಂದು ಸಣ್ಣ ಮೀನನ್ನು ತಿಂದೇ ಬದುಕುವುದು ಮತ್ಸ್ಯನ್ಯಾಯ.
ಓಹೋ, ಹಾ
ಹಾಗೆ ಅಣ್ಣ ತಮ್ಮ ಭಾವ ನೆಂಟ ಯಾವ ಪ್ರಭೇದವೂ ಇಲ್ಲದೆ ಸಾಮಾನ್ಯರನ್ನ ತೊಳೆದು ಅಧಿಕಾರಾರೂಢರಾಗಬೇಕಾದದ್ದೇ ರಾಜಕೀಯ ನ್ಯಾಯ.
ಹ್ಮ್ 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 ಹಾ ಓಹೋ, ಹಾ
ಈ ನೆಲೆಯಲ್ಲಿ ವೈಶ್ರವಣನಿಂದ ನಮ್ಮ ಪೈತೃಕವಾದಂತಹ ಲಂಕೆಯನ್ನು ಕರಸ್ಥಿತ ಮಾಡಿಕೊಂಡಿದ್ದೇನೆ.
ಹಾ ಹಾ ಹಾ
ಅದುವರೆಗೂ ನಷ್ಟಚೇತನರಾಗಿ ಪಾತಾಳದಲ್ಲಿ ಬದುಕುತ್ತಿರುವ ನಮ್ಮ ಕುಲದವರನ್ನ ತಂದು ಅಧಿಕಾರವನ್ನು ಕೊಟ್ಟೆ, ಐಶ್ವರ್ಯವನ್ನ ಕೊಟ್ಟೆ, ಮತ್ತೆ ವಿತ್ತವನ್ನ ಕೊಟ್ಟೆ, ವಸ್ತ್ರವನ್ನ ಕೊಟ್ಟೆ.
ಹ್ಮ್ ಹ್ಮ್ ಓಹೋ, ಹಾ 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 ಹ್ಮ್
ತದ್ವಾರ ರಾಕ್ಷಸ ಕುಲೋದ್ಧಾರಕ ರಾವಣೇಶ್ವರ ಎಂಬುದಾಗಿ ಹೇಳಿಸಿಕೊಂಡೆ.
ಹ್ಮ್ ಹಾ
ಪ್ರಹಸ್ತ, ನನ್ನ ತಾಯಿ ಕೈಕಸೆಯ ಆಶೆಯೂ ಇದೇ ಆಗಿತ್ತಲ್ಲವೇ?
ಪ್ರಭು, ಹೌದು.
ಕುಲ ನಷ್ಟವಾಗಿದೆ, ಇದರ ಅಭ್ಯುದಯವಾಗಬೇಕೆನ್ನುವುದಾಗಿ ವಿಶ್ರವಸ್ಸು ಮಹಾಮುನಿಯನ್ನು ವರಿಸಿಕೊಂಡು ಮದುವೆಯಾಗಿ ನನ್ನಂಥ ಬಲಿಷ್ಠ ಮಗನ್ನ ಪಡೆದಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಅವಳ ಆಶೋತ್ತರವನ್ನ ಈಡೇರಿಸಿದಂತಹ ಸತ್ಪುತ್ರ ನಾನಾಗಿದ್ದೇನೆ.
ಹಾ ಹ್ಮ್
ಲೋಕದಲ್ಲಿರಬಹುದಾದಂತಹ ನರ್ಘವಾದಂತಹ ವಸ್ತು ಒಡವೆಗಳನ್ನು ತಂದು ತುಂಬಿ ಇದನ್ನು ಸ್ವರ್ಣಲಂಕೆಯನ್ನಾಗಿಸಿ ಬಿಟ್ಟಿದ್ದೇನೆ.
ಹಾ ಹೌದು.
ಇದುವರೆಗೆ ಸೋಲನ್ನೇ ಕಂಡರಿಯದ ನನ್ನ ಬಾಹುವಿನ ವಿಷಯದಲ್ಲಿ ಪಾತಾಳವನ್ನು ಬಿಡು, ಭೂತಳವನ್ನು ಆಚೆಗೆ ಈಡು.
ಹಾ ಹ್ಮ್ ಹ್ಮ್ ಮತ್ತೆ
ಸುರಪ ಮುಖ್ಯರ ಗೆಲ್ಲಿದೆಗೆನು ಸುರಪ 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 ಮುಖ್ಯರ ಗೆಲ್ಲಿದೆನು ಸರಸಿರುವ ಪ್ರಪಿತಾಮರ.
ಸ್ಮರಹರನು ಮೆಚ್ಚಿದ ಎನ್ನ ಶೌರ್ಯಕ್ಕೆ ವರಲೇನೋ.
ನಿಮ್ಮಂಥ ಅನೇಕ ಅನೇಕ ಭಟೋತ್ತಮರನ್ನು ಕೂಡಿಕೊಂಡವನಾಗಿ ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿದ್ದೇನೆ.
ಹಾ. ಹ್ಮ್. ಹ್ಮ್.
ಆಗ ಸುರೇಂದ್ರ ಅಷ್ಟದಿಕ್ಪಾಲಕರನ್ನು ತೊಡೆದು ಬಿಟ್ಟಿದ್ದೇನೆ.
ಹ್ಮ್. ಓಹೋ.
ಯಮನಲ್ಲಿ ಸಮನಾಗಿ ಹೋರಾಟವನ್ನು ಮಾಡಿದ್ದೇನೆ.
ಹಾ ಹಾ.
ಲೋಕದ ಎಲ್ಲಾ ವ್ಯಕ್ತಿಗಳ ಯೋಗ ಯೋಕಾಂಡ್ರ ಅಂತ ನವಗ್ರಹರನ್ನು ತಂದು ಬಂಧಿಸಿ ನನ್ನ ಸಿಂಹಾಸನದ ಮೇಲಾಗಿಸಿ ಬಿಟ್ಟಿದ್ದೇನೆ.
ಹಾ. ಹ್ಮ್. ಓಹೋ.
ಬ್ರಹ್ಮದೇವರು ಮನೆಯ ಪಂಚಾಂಗೋದ ಭಟ್ರು, ಆ ಈಶ್ವರ ದೇವರು ಆರಾಧನಾ ಮೂರ್ತಿ.
ಹ್ಮ್. ಪಂಚಾಂಗ ಓದ್ತಿದ್ದಾರೆ ಇಲ್ಲಿ. ಹ. ಹ್ಮ್.
ಹೀಗೆ ನನ್ನ ಯಾವತ್ತೂ ಸತ್ವವನ್ನು ಕಂಡು ಕೇಳಿದಂತಹ ಆ ಈಶ್ವರ ರಾವಣನಂತಹ ಬಲಿಷ್ಠ ಚೇತನ ಈ ವಿಶ್ವದಲ್ಲಿ ಹುಟ್ಟಲಿಲ್ಲ, ಹುಟ್ಟಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹಾಡಿದ ಹೊಗಳಿದ.
ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಹೀಗೆ ನನ್ನ ಬದುಕಿನ ಎತ್ತರವನ್ನ ಬಿತ್ತರವನ್ನ ನೆನೆಸಿಕೊಂಡಾಗ ಈ ಖಳಕುಲೇಶ್ವರನಿಗೆ ಸಂತೋಷದಿಂದ ನಗು ಬರದೆ ಉಳಿಯುತ್ತದೆಯೇನೋ ಪ್ರಹಸ್ತ.
ಹ್ಮ್. ಹ್ಮ್. ಹಾ. ಇಷ್ಟಾಗಲೇಬೇಕಾದದ್ದು ಯಾವುದು?
ಒಂದು ಎಲ್ಲವರನ್ನ ಗೆದ್ದಿದ್ದೇನೆ, ಎಲ್ಲವನ್ನೂ ಕರಸ್ಥಿತ ಮಾಡಿಕೊಂಡಿದ್ದೇನೆ.
ಹ. ಇನ್ನು ಗೆಲ್ಲುವುದಕ್ಕೆ ಏನುಂಟು? ಯಾರಿದ್ದಾರೆ?
ಉಂಟು.
ಹರಿಯನೋರ್ವನ ಗೆಲ್ಲಿದನಾದರ ಹರಿಯ ಶ್ರೀ ಹರಿಯ ಹರಿಯ ಹರಿಯನೋರ್ವನ ಗೆಲಿದನಾದರೆ ಅರಿಗಳ ಗಿಲ್ಯನುತ ವರದ ನನ್ನಗೆ ಕಲಿ ವಿಭೀಷಂಬೆ ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.